ನಮಸ್ಕಾರ, ಇದು sixty seconds with Bhavana Nagaiah. ಪ್ರತಿ ಬಾರಿ ನಮ್ಮ ಖಡಕ್ ಪ್ರಶ್ನೆಗಳಿಗೆ ರಾಜಕಾರಣಿಗಳು ಉತ್ತರ ಕೊಡ್ತಾ ಇದ್ರು, ಆದ್ರೆ ಈ ಬಾರಿಯ sixty seconds with voters. Sir, ನಿಮ್ಮ ಹೆಸರು?
ಕೊಟ್ರಸ್ವಾಮಿ ಸಾರಂಗಮಠ ಅಂತೇಳಿ.
ಎಲೆಕ್ಷನ್ ಮೋದಿ ಹೆಸರಲ್ಲಿ ನಡೀತಾ ಇದೆಯಾ, ಅಭಿವೃದ್ಧಿ ಹೆಸರಲ್ಲಿ ನಡೀತಾ ಇದೆಯಾ?
ಮೋದಿ ಮತ್ತು ಅಭಿವೃದ್ಧಿ ಎರಡೂ ಆಗುತ್ತೆ.
ಮೋದಿ ಮತ್ತೊಂದ್ಸಲ ಪ್ರಧಾನಿ ಆಗ್ಬೇಕಾ?
ನೂರಕ್ಕೆ ನೂರು ಈ ದೇಶದ ಜನತೆ ಆಸೆ ಅದು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿಜೆಪಿನ?
ನೂರಕ್ಕೆ ಎಪ್ಪತ್ತೈದು ಎಂಬತ್ತು ಭಾಗ ಮತದಾರರು ಈ ಸಲ ಬಿ ಜೆ ಪಿಗೆ ಮಾಡ್ತಾರೆ.
ಗ್ಯಾರಂಟಿ ನೋಡಿ ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕಾ?
ಇಲ್ಲ, ಅದು ಕ್ಯಾ ಒಂದು ಟೋಟಲಿ ಗ್ಯಾರಂಟಿಯಲ್ಲಿ ಒಂದು ನಲವತ್ತರಿಂದ ಐವತ್ತು ಭಾಗ ಆ ಮ್ಯಾಟ್ರ್ ಕೆಲಸ ಮಾಡ್ಬೋದು.
ಮೋದಿ ಗ್ಯಾರಂಟಿನ, ಸಿದ್ದರಾಮಯ್ಯ ಗ್ಯಾರಂಟಿನ?
ಮೋದಿನೇ ಗ್ಯಾರಂಟಿ.
ಈ ಸಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ?
ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೂ ಎನ್ ಡಿ ಎ ಅಲಯನ್ಸ್ ಕರ್ನಾಟಕದಲ್ಲಿ ಗೆಲ್ಲಿಯುವಂಥ ಅವಕಾಶ ಇದೆ.
ಜಾತಿ ರಾಜಕಾರಣ ಬಹಳ ನಡೆಯುತ್ತೆ, ಜಾತಿ ಮುಖ್ಯನ ನಾಯಕ ಮುಖ್ಯನ?
ಉನ್ಮುಖನಾಗಿ ನಾಯಕ ಮುಖ್ಯ, ನಾಯಕನ ತಯಾರು ಮಾಡೋರು ಜಾತಿನೂ ಮುಖ್ಯ ಆಗುತ್ತೆ.
ಮೋದಿ ಅಂದ್ರೆ ಬರೀ ಅಂಬಾನಿ ಅದಾನಿ ಬಗ್ಗೆ ನೋಡ್ತಾರೆ, ಬಡವ್ರ ಕಷ್ಟ ಗೊತ್ತಿಲ್ಲ ಅಂತಾರೆ.
ಇಲ್ಲ, ಮೋದಿ ಮತ್ತು ಅಂಬಾನಿ ಅದಾನಿಗೆ ಅವ್ರೇನಾದ್ರು ಸಹಾಯ ಮಾಡಿದರೆ ಅಥವಾ ಇವರಿಂದ ಕಿಕ್ ಬ್ಯಾಕ್ ಏನಾರು ತಗೊಂಡಿದ್ರೆ ಅವ್ರನ್ನ ಭ್ರಷ್ಟರು ಅಂತ ತೋರಿಸ್ಬೋದಲ್ಲ ಇವರು. ಸುಮ್ಮನೆ ಹೇಳಿಕೆ ಅಂತ ಹೋದ್ರೆ ಅರ್ಥನೇ ಇರಲ್ಲ.
ಈಗ ವ್ಯಕ್ತಿಗಳ ಹೆಸರು ಹೇಳ್ತೀನಿ, ಅವ್ರ ಬಗ್ಗೆ ಹೇಳ್ಬೇಕು ಒಂದು ಪದದಲ್ಲಿ. ನರೇಂದ್ರ ಮೋದಿ,
ಪ್ರಪಂಚನೇ ಕಂಡಿರತಕ್ಕಂಥ ಅದ್ಭುತ ನಾಯಕ, ಸು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಬೆಳೆದ್ರೆ ಬೆಳಿಬಹುದಾತ.
ರಾಹುಲ್ ಗಾಂಧಿ,
ಆದರೆ ಈ ಮಾಡಿ ಈಗ ಆ ಲಕ್ಷಣಗಳಿಲ್ಲ.
ಸಿದ್ದರಾಮಯ್ಯ,
ಸಿದ್ದರಾಮಯ್ಯನೂ ಒಬ್ಬ ಹೋರಾಟಗಾರ, ಆಡಳಿತಗಾರನೂ ಹೌದು.
D K Shivakumar,
D K Shivakumar ಇತ್ತೀಚೆಗೆ ನೋಡಿದರೆ ಅವ್ರ ವರ್ತನೆ ಬೇರೆ ರೀತಿ ಅನಿಸುತ್ತೆ.
Kumaraswamy,
Kumaraswamy soft, ಜನಚಿಂತಕರು ಹೌದೌದು.
ದೇವೇಗೌಡರು,
ದೇವೇಗೌಡರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ ದೇಶದ ಪ್ರಧಾನಿ ಆಗ್ತಾರೆ ಅಂದರೆ ಅವ್ರ ಸಾಧನೆಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು.
ಯಡಿಯೂರಪ್ಪ.
ಯಡಿಯೂರಪ್ಪರು ಸಹ ಹೋರಾಟಗಾರರು.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.